ನಾವು ಕಪ್ಪಗಿದ್ದೀವಿ, ನಮಗೆ ಪಿಗ್ಮೆಂಟೇಷನ್ ಇದೆ, ಡಾರ್ಕ್ ಸ್ಕಿನ್ ಇದೆ, ಸನ್ ಟ್ಯಾನ್ ಆಗಿದೆ, ಬ್ಲೆಮಿಷಸ್ ಇದೆ, ಅನ್ಇವನ್ ಸ್ಕಿನ್ ಟೋನ್ ಇದೆ ಅನ್ನೋರಿಗೆಲ್ಲ ಜಾದು ಆಗಿರೋ ಒಂದು ಫೇಸ್ ಪ್ಯಾಕ್ ತಂದಿದ್ದೀನಿ. ಯಾವ ರೀತಿ ಇದೆ ನೋಡಿ ಲೈವ್ ರಿಸಲ್ಟು. ಆಮೇಲೆ ಹೇಳ್ತೀನಿ ಇದು ಹೋಮ್ ರೆಮಿಡಿ ಯಾವ ಯಾವ್ದ್ರಲ್ಲಿ ಮಾಡಿದ್ದೀನಿ ಅಂತ. Welcome to Hema Nagaraj Vlogs, ನಾನು ಹೇಮಾ. ಯಾವ ರೀತಿ ಇದೆ ನೋಡಿ, ಇನ್ಸ್ಟೆಂಟ್ ಗ್ಲೋ. ಇದಕ್ಕೆ ನಾನು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಏನೂ ಆ್ಯಡ್ ಮಾಡಿಲ್ಲ. ಜಸ್ಟ್ ಹೇಳ್ತೀನಿ ಏನೇನು ಆ್ಯಡ್ ಮಾಡಿದೆ ಅಂತ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನೋಡಿ ಯಾವ ರೀತಿ ಇದೆ ಜಾದು ಅಂತ. So instant glow, just 5 minutes time. ಇದನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು ಈ ಕ್ರೀಮ್ನ, ಓಕೆನಾ? ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಸ್ವಲ್ಪ ಹಣ್ಣಾಗಿರೋ ಟೊಮೆಟೊ ಇಲ್ಲಿ ಸ್ಲೈಸಸಾಗಿ ಕಟ್ ಮಾಡ್ಕೊಂಡು ಒಂದು ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಿಕ್ಕ ಬೀಟ್ರೂಟು, ದೊಡ್ಡದಾದರೆ ಅರ್ಧ ತೊಗೊಳ್ಳಿ. ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ನೀರು, ಫಸ್ಟ್ ಒಂದು ಕಾಲು ಬಟ್ಲು ಹಾಕ್ಕೊಳ್ತೀನಿ, ಮತ್ತು ಇನ್ನೊಂಚೂರು ಕಾಲು ಬಟ್ಲು ಹಾಕ್ಕೊಂಡು ಇದನ್ನು ಕುದಿಯೋಕ್ಕೆ ಇಡ್ತಿದ್ದೀನಿ. ಇದನ್ನು ಆ್ಯಕ್ಚುಲಿ ನಾನು ಬೇಯಿಸಬೇಕು, ಸೆಮಿ ಬೇಯಿಸಬೇಕು, ಅರ್ಧಂಬರ್ಧ ಬೇಯಬೇಕು. ಇದಕ್ಕೆ ನಾನೊಂದು ಕಾಲು ಚಮಚದಷ್ಟು ಕಾಫಿ ಪೌಡ್ರ್ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಖಾಲಿ ಆಗೋಗಿದೆ. ನಾವು ಮನೇಲಿ ಯಾವುದು ಕುಡಿತೀವೋ ಬೇರೆ ಬ್ರ್ಯಾಂಡ್ ಯಾವ್ದು ಇರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟ್ ಇದ್ದರೆ ಇನ್ಸ್ಟೆಂಟು ಹಾಕ್ಕೊಳ್ಳಿ, ಓಕೆನಾ? ಒಂದು 5 ಮಿನಿಟ್ಸ್ ಆ ನೀರೆಲ್ಲ ಡ್ರೈನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ ಇದನ್ನು, ಓಕೆನಾ ಫ್ರೆಂಡ್ಸ್? ನಿಮ್ಗೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದಕ್ಕೆಲ್ಲ ಟೈಪ್ ಸ್ಕಿನ್ನವರು ಮಾಡ್ಬೋದು, ಡ್ರೈ, ಆಯ್ಲಿ, ಸೆನ್ಸಿಟಿವ್, ಓಕೆನಾ? ಸೊ ಬೀಟ್ರೂಟ್ಗೆ ಅಲರ್ಜಿ ಇಲ್ಲ, ಟೊಮೆಟೊಗೆ ಅಲರ್ಜಿ ಇಲ್ಲ, ಕಾಫಿ ಪೌಡ್ರಿಗೆ ಅಲರ್ಜಿ ಇಲ್ಲ ನೀವು, ಓಕೆನಾ? ಸೊ ಇದು ನೀರೆಲ್ಲ ಇಂಬ್ರುವರೆಗೂ ಸೆಮಿ ಇದಾಗಬೇಕು ಅಂತ ಹೇಳಿದ್ದೀನಿ, ಬೇಯಬೇಕು ಅಂತ. ಇದು ತಣ್ಣಕ್ಕಾಗಲಿ, ಆಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬೀಟ್ರೂಟು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಓಕೆನಾ? ಸೊ ಇದು pigmentation, sun tan, uneven skin tone, dark skin tone, ನಮ್ಮ ಸ್ಕಿನ್ ಏನೋ ಕಲರು ಕಮ್ಮಿ ಇದೆ ಅನ್ನೋರೆಲ್ಲ ಧಾರಾಳವಾಗಿ ದಿನಾ ಮಾಡ್ಕೊಳ್ಬೋದು ಇದನ್ನು. ಸೊ ಇದನ್ನು ತರ್ತರಿಯಾಗಿ ರುಬ್ಕೊಂಡು ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಮಾಡ್ಕೊಂಡು ನನಗೆ ಆ ನೀರೇನಿದೆಯೋ ಅದು ತುಂಬ ಇಂಪಾರ್ಟೆಂಟು. ಬರೀ ಆ ನೀರಲ್ಲಿ ನಾನಿವಾಗ ಅದು ನೀರು ಥರ ಇದೆ, ಅದನ್ನು ಚೆನ್ನಾಗಿ ಕುದಿಸಿ ಒಂದು 5 ನಿಮಿಷ ಟೈಮ್ ತೊಗೊಳ್ಳಿ, ಸಿಮ್ಮಲ್ಲಿ ಕುದಿಸಿ ಸ್ವಲ್ಪ ತಿಕ್ಕಾಗುತ್ತೆ ನೋಡಿ, ಈ ಥರ ತೊಗೊಂಡಿದ್ದೀನಿ ಅದನ್ನು. ಮತ್ತೆ ಹೇಳ್ತಾ ಇದ್ದೀನಿ, ಬೀಟ್ರೂಟ್ಗೆ ಯಾರೂ ಅಲರ್ಜಿ ಇರೋಲ್ಲ, ಟೊಮೆಟೊಗೆ ಯಾರೂ ಅಲರ್ಜಿ ಇರೋಲ್ಲ ಅಲ್ವಾ? ಒಂದು 2 ಸ್ಪೂನ್ ಬಂದಿದೆ. ಇದನ್ನು ಪ್ಯಾನ್ಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಏನೂ ಆ್ಯಡ್ ಮಾಡಿಲ್ಲ, ಕಾರ್ನ್ಫ್ಲೋರು, ಬೇಸನು, ಅಕ್ಕಿ ಹಿಟ್ಟು ಏನೂ ಆ್ಯಡ್ ಮಾಡಿಲ್ಲ, ಓಕೆನಾ? ಇದು ನೋಡಿ ಸೆಮಿ ಇದಾಗುತ್ತೆ. ಫಸ್ಟು ಲಿಕ್ವಿಡ್ ಆಗಿತ್ತು, ಆಮೇಲೆ ಸೆಮಿ ಲಿಕ್ವಿಡ್ ಆಯಿತು ಅಲ್ವಾ? ಸೊ ಇವಾಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ನಾನು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ಇಲ್ಲಿ ಚಂದನ, green gram dal powder, orange peel powder ಎಂಥದ್ದು ಬೇಡ, ಓಕೆನಾ? Just beetroot, coffee powder, tomato, aloe vera gel, 4 ingredient. ನೀರು ಹಾಕಿದ್ದೀವಿ, ಫೈನ್. ಇದನ್ನು ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ತಿದ್ದೀನಿ. ಅಕಸ್ಮಾತ್ ಹೇಮ ನಾವು ಅಲೋವೆರಾ ಜೆಲ್ಗೆ ಅಲರ್ಜಿ ಅಂದರೆ ವಿಟಮಿನ್ ಇ ಆಯಿಲ್ ಹಾಕ್ಕೊಳ್ಳಿ, ಗ್ಲಿಸರಿನ್ ಏನು ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ರೋಸ್ ವಾಟ್ರು ಬೇಡ, ಕೊಬ್ಬರಿ ಎಣ್ಣೆ ಬೇಡ, ಏನು ಬೇಡ. ಇದಕ್ಕೆ ಸಬ್ಸ್ಟಿಟ್ಯೂಟ್ ಏನು?
ಇದು ವಿಟಮಿನ್ ಇ ಕ್ಯಾಪ್ಸ್ಯೂಲ್, ಓಕೆನಾ? ಈಗ ಮುಖ ನೀಟಾಗಿ ವಾಶ್ ಮಾಡಿರಬೇಕು. ನೋಡಿ ಹೆಂಗೆ ಅಪ್ಲೈ ಮಾಡ್ತೀನಿ ಜಾದು ನೀವೇ ನೋಡಿದ್ರಿ ಅಲ್ವಾ? ಎಷ್ಟು ತೆಳ್ಳಕ್ಕಿರಬೇಕು ಪ್ಯಾಕು ಅನ್ನೋದು, ತುಂಬ ತೆಳ್ಳಕ್ಕಿರ್ಬೇಕು ಪ್ಯಾಕು, ಆವಾಗಲೇ ಅದು ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗೋದು. ಕೆಲವೊಂದು ಪ್ಯಾಕ್ನ ತಿಕ್ಕಾಗಿ ಹಾಕಬೇಕು, ಕೆಲವೊಂದು ಪ್ಯಾಕ್ನ ತೆಳ್ಳಕ್ಕೆ ಹಾಕಬೇಕು. ಯೂಶ್ವಲಿ ನನ್ನ ಕೇಳಿದ್ರೆ ಪರ್ಸ್ನಲಾಗಿ ನಾನು ಸುಮಾರಷ್ಟು ಪ್ಯಾಕ್ನ ತೆಳ್ಳಕ್ಕೆ ಹಾಕ್ತೀನಿ, ಯಾಕಂದರೆ ಅದು ಆವಾಗಲೇ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗೋದು. ದಪ್ಪ ದಪ್ಪಕ್ಕೆ ಹಾಕಿದ್ರೆ ಅದು ಸರಿಯಾಗಿ ಅದು ಒಳಗಡೆ ಪೆನಿಟ್ರೇಟ್ ಆಗೋಲ್ಲ. ನೋಡಿ ಇದು ಎಷ್ಟು ಸಾಫ್ಟಾಗಿದೆ ಅಂದರೆ ಕ್ರೀಮ್ ಕನ್ಸಿಸ್ಟೆನ್ಸಿಲಿದೆ. ನಿಮ್ಮ ಕ್ರೀಮ್ನ ಫೇಸ್ ಪ್ಯಾಕಾಗಿ ಯೂಸ್ ಮಾಡುವುದು, ಎಸ್, ನೀವು ಇದನ್ನು ದಿನಾ ಯೂಸ್ ಮಾಡಿ, ಏನೂ ಅಲರ್ಜಿ ಇಲ್ಲ. ಸೊ ಈ ಅದ್ಭುತವಾದ ಕ್ರೀಮ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಧಾರಾಳವಾಗಿ. ಒಂದು ತಿಂಗಳಲ್ಲ 2 ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಏನೂ ಆಗೋಲ್ಲ. ಇಲ್ಲಿ ನಾವು ಬಳಸಿರೋದು ಅಲೋವೆರಾ ಜೆಲ್ಲು ಮತ್ತು ಬೇಯಿಸಿರೋದು ನೀರು ತೊಗೊಂಡಿದ್ದೀವಿ ನಾವು, ಮತ್ತು ಅದಕ್ಕೇನು ಆ್ಯಡ್ ಮಾಡಿಲ್ಲ. ಕಾರ್ನ್ ಆಗಲಿ, ಕಾರ್ನ್ಸ್ಟಾರ್ಚ್ ಆಗಲಿ, ಬೇಸನ್ ಆಗಲಿ, ಕಡಲೆ ಹಿಟ್ಟಾಗಲಿ. ಇದನ್ನು ಪ್ಯಾಕ್ ಹಾಕ್ಬಿಟ್ಟು ಧಾರಾಳವಾಗಿ ಒಂದು 20 ನಿಮಿಷ ಬಿಟ್ಬಿಡಿ. 20 ನಿಮಿಷ ಆದಮೇಲೆ ಇದು ಎಳ್ದಂಗೆ ಏನೂ ಆಗೋಲ್ಲ, ಅದು ಸ್ವಲ್ಪ ಡ್ರೈ ಆದಂಗೆ ಆಗುತ್ತೆ ಲೈಟಾಗಿ. ಸೊ ಅವಾಗ ಮಿನಿಮಮ್ ಒಂದು 10 to 20 minutes ಇರಿ. ಇದು ಬೇರೆ ಪ್ಯಾಕ್ ಥರ ಡ್ರೈ ಆಗೋಲ್ಲ ಫ್ರೆಂಡ್ಸ್, ಇದು ದಿನಾ ಮಾಡ್ಬೋದು. ಬೇಕಾದ್ರೆ ಬೆಳಗ್ಗೆ ಸಾಯಂಕಾಲ 2 ಟೈಮು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅದ್ಭುತವಾದ ಜಾದು ಮಾಡುತ್ತೆ. ಯಾಕಂದರೆ ಬೀಟ್ರೂಟು ಮತ್ತು ಟೊಮೆಟೊ ಎಲ್ಲ ಆರ್ಗ್ಯಾನಿಕ್ ನಾವು ಯೂಸ್ ಮಾಡಿರೋದು, ಯಾವುದೂ ಕೆಮಿಕಲ್ ಇಲ್ಲ. Coffee powder must and should. ನನ್ನ ಹತ್ರ ಇನ್ಸ್ಟೆಂಟು ಕಾಫಿ ಪೌಡ್ರ್ ಇರಲಿಲ್ಲ, ನಾವು ಡೈಲಿ ಕುಡಿಯೋ ಕಾಫಿ ಪೌಡ್ರೇ ಹಾಕಿದ್ದೀನಿ, ಅದನ್ನು ಹಾಕ್ಕೊಳ್ಳಿ, ಅದರಲ್ಲೂ ವರ್ಕ್ ಆಗುತ್ತೆ. ಸೊ ಕಾಫಿ ಪೌಡ್ರಲ್ಲಿ ಬ್ಲೀಚಿಂಗ್ ಎಫೆಕ್ಟ್ ಇದೆ, ಮತ್ತು ಬೀಟ್ರೂಟಲ್ಲಿ ಸ್ಕಿನ್ ವೈಟ್ನಿಂಗು ಬ್ರೈಟ್ನಿಂಗ್ ಎಫೆಕ್ಟ್ ಇದೆ. ಕಪ್ಪುಗಿರೋರು, ಪಿಗ್ಮೆಂಟೇಷನ್ ಇರೋರು ಧಾರಾಳವಾಗಿ ಹಾಕ್ಬೋದು. ಒಂದು 20 ನಿಮಿಷ ಆದಮೇಲೆ ಇದು ಡ್ರೈ ಆಗುತ್ತೆ. ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಎಷ್ಟು ಅದ್ಭುತವಾದ ಕಲರ್ ಬರುತ್ತೆ ಅಂತ. ನೋಡಿ ಜಾದು ಯಾವ ರೀತಿ ಇದೆ ಅಂತ. ಸೊ ನೀವು ಎಷ್ಟೇ ದುಡ್ಡು ಕೊಟ್ಟು ಕೆಮಿಕಲ್ಸ್ ತಂದು ಹಾಕಿದ್ರೂ ಇಂಥ ಜಾದು ಬರೋಲ್ಲ. ಇನ್ಸ್ಟೆಂಟಾಗಿ 5 ಪೈಸಾ ಖರ್ಚಿಲ್ಲ, ಎಲ್ಲ ಮನೇಲಿರೋ ಐಟಮು, ಓಕೆನಾ? ಅಲೋವೆರಾ ಜೆಲ್ಲು ಅಥವಾ ವಿಟಮಿನ್ ಇ ಕ್ಯಾಪ್ಸ್ಯೂಲ್ಸ್ ಹಾಕಲೇಬೇಕು. ಕೊಬ್ಬರಿ ಎಣ್ಣೆ ಹಾಕೋಂಗಿಲ್ಲ, ಗ್ಲಿಸರಿನ್ ಹಾಕೋಂಗಿಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ಪಕ್ಕದಲ್ಲಿ ಸಬ್ಸ್ಕ್ರೈಬ್ಡ್ ಬಟನ್ ಒತ್ತಿ ಡಬಲ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಈ ಅದ್ಭುತವಾದ ಜಾದೂನ ನೀವು ಧಾರಾಳವಾಗಿ ದಿನಕ್ಕೆ 2 ಸಲ ಮಾಡ್ಬೋದು, ಬೆಳಗ್ಗೆ ಮತ್ತು ಸಂಜೆ. ಅಕಸ್ಮಾತ್ ನೀವು ನಲಪಮ ನಿಮ್ಗೆ ಆಗ್ಬರಲ್ಲ, ಬೇರೆದು ಆಯುರ್ವೇದಿಕ್ ಆಗ್ಬರಲ್ಲ ಅನ್ನೋರು ಧಾರಾಳವಾಗಿ 2 ಟೈಮು ಮಾಡ್ಬೋದು. ಯಾಕಂದರೆ ಬೀಟ್ರೂಟ್ ಇದೆ ಮತ್ತು ಟೊಮೆಟೊ ಇದೆ, ಎರಡರಲ್ಲೂ ಬ್ಲೀಚಿಂಗ್ ಏಜೆಂಟ್ ಇದೆ, ಅದು ಇಂಪಾರ್ಟೆಂಟು ನಮ್ಮ ಸ್ಕಿನ್ಗೆ ಡೈರೆಕ್ಟ್ ಬ್ಲೀಚಿಂಗ್. ಇದೇ ನೀವು ನಿಂಬೆಹಣ್ಣು ಹಾಕಿ ನೋಡಿ ಇದೇ ಜಾಗದಲ್ಲಿ, ಪಿಂಪಲ್ಸ್ ಇರೋರ್ಗೆ ಹಾಕಲ್ಲ ನಿಂಬೆಹಣ್ಣು, ಕೆಲವ್ರಿಗೆ ಸ್ಕಿನ್ ಸೆನ್ಸಿಟಿವ್ ಆಗಿರುತ್ತೆ. ಸೊ ಧಾರಾಳವಾಗಿ ನೀವು ನಿಂಬೆಹಣ್ಣನ್ನ ಸ್ಕಿಪ್ ಮಾಡಿಬಿಟ್ಟು ಇದನ್ನು ಹಾಕ್ಕೊಳ್ಬೋದು. ಹೆಂಗೆ ಇದೇ ಪ್ಯಾಕ್ನ ನೀವು ಕೈಗೂ ಹಾಕ್ಕೊಳ್ಬೋದು, ಕಾಲ್ಗೂ ಹಾಕ್ಕೊಳ್ಬೋದು, ಬೆನ್ನು, ಕತ್ತು. ಕೆಲವ್ರಿಗೆಲ್ಲ ಬಿಸಿಲಲ್ಲಿ ಓಡಾಡಿ ಓಡಿ ಕತ್ತೆಲ್ಲ ಕಪ್ಪಗಿರುತ್ತೆ, ಚೈನ್ ಹಾಕ್ಕೊಳ್ತೀವಲ್ಲ ಅದರಿಂದ. ಸೊ ಅಲ್ಲೂ ಇದೇ ಥರ ಮಾಡ್ಕೊಳ್ಬೋದು ಧಾರಾಳವಾಗಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ನಿಮಗೆಲ್ಲ ಇಷ್ಟ ಆದರೆ, ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಅದ್ಭುತವಾದ ಜಾದೂನ ಒಂದು ಸಲ ಕ್ಲೋಸಪ್ ವ್ಯೂ ತೋರಿಸಲ, ಲೈಟೇ ಬೇಡ ನೋಡಿ ಹೆಂಗಿದೆ ಅಂತ. ನಾನು ಮತ್ತೆ ಹೇಳ್ತಿದ್ದೀನಿ, pigmentation, pimples, dark skin, scars, blemishes, uneven skin tone ಇರೋರು ಎಲ್ಲರೂ ದಿನಕ್ಕೆ 2 ಸಲ ಮಾಡ್ಕೊಳ್ಬೋದು. ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಸೌಂಡ್ ಇದೆ, ಸೊ ನನ್ನ ಓನ್ ವಾಯ್ಸು ರೆಕಾರ್ಡ್ ಮಾಡಿದ್ದೀನಿ, ಓಕೆನಾ? Thank you for watching.